ಕಲ್ಯಾಣ ಕರ್ನಾಟಕದಲ್ಲಿ ಅದ್ದೂರಿಯಾಗಿ ಆಚರಿಸುವ ಬೆನಕೋತ್ಸವ. ಬೆನಕೋತ್ಸವಕ್ಕೆ ಸಿದ್ಧಗೊಳ್ತಾ ಇರುವ ಪರಿಸರ ಸ್ನೇಹಿ ಬೆನಕ. ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮವು ಪರಿಸರ ಸ್ನೇಹಿ ಬೆನಕನ ಅಂದರೆ ಮಣ್ಣಿನ ಗಣಪ ಪ್ರತಿಷ್ಠಾಪನೆಗೆ ಪ್ರಸಿದ್ಧಿ ಪಡೆದು ಧಾರ್ಮಿಕ ಕಾರ್ಯಗಳಲ್ಲಿ ಛಾಪು ಮೂಡಿಸಿದ ಗ್ರಾಮ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅನೇಕ ದಶಕಗಳಿಂದ ಗ್ರಾಮದಲ್ಲಿ ಪರಿಸರ ಸ್ನೇಹಿ ಬೆನಕನನ್ನೇ ಪ್ರತಿಷ್ಠಾಪಿಸಿ ಆರಾಧಿಸಲಾಗ್ತಾ ಇರುವುದರಿಂದ ಈ ಗ್ರಾಮಕ್ಕೆ ಬೆನಕನಹಳ್ಳಿ ಎಂಬ ಹೆಸರಿರುವ ಪ್ರತೀತಿ ಇದೆ. ಹೀಗಾಗಿ ಈ ಪರಂಪರೆಗೆ ಗ್ರಾಮಸ್ಥರ ಒಕ್ಕೊರಲಿನ ಸಹಕಾರವಿದೆ. ವಿಶೇಷ ಏನಂದ್ರೆ ಗ್ರಾಮದಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದರೆ POP ಗಣೇಶನ ನಿಷೇಧ ಮಾಡಿದ್ದು, ಗ್ರಾಮದಲ್ಲಿ ದೊಡ್ಡದಾದ ಒಂದೇ ಪರಿಸರ ಸ್ನೇಹಿ ಬೆನಕ ಪ್ರತಿಷ್ಠಾಪಿಸಲಾಗುತ್ತೆ. ಎಲ್ಲರೂ ಕೂಡ ನಿತ್ಯ ಪೂಜೆ ಮಾಡಿ ಆರಾಧಿಸ್ತಾರೆ. ಗ್ರಾಮದಲ್ಲಿ ಒಂದೇ ಬೆನಕ ಎಲ್ಲರ ಆರಾಧನೆಯ ದೈವವಾಗಿರುವುದು ಗಮನಾರ್ಹವಾಗಿದೆ. ಈ ಪರಿಸರ ಸ್ನೇಹಿ ಬೆನಕ ಒಂದೇ ದಿನ ಅಂದರೆ ಖರೀದಿ ಮಾಡಿ ಪ್ರತಿಷ್ಠಾಪಿಸಲಾಗುವುದಿಲ್ಲ. ಬದಲಾಗಿ ಗ್ರಾಮಸ್ಥರೇ ಸ್ವತಃ ಪರಿಸರ ಸ್ನೇಹಿ ಗಣೇಶನನ್ನ 18 ದಿನಗಳವರೆಗೂ ತಯಾರಿಸ್ತಾರೆ. ಇದಕ್ಕೆ ವಿವಿಧ ಸಮುದಾಯಗಳ ಜನರ ಸಹಕಾರವಿರುತ್ತೆ. ಜವಾಬ್ದಾರಿಗೆ ತಕ್ಕ ಕಾರ್ಯ ನಡೆಯುತ್ತೆ. ಜಾತ್ಯತೀತವಾಗಿ ನಿದರ್ಶನವಾಗಿ ಈ ಒಂದು ಗ್ರಾಮ ನಡೆದಿದೆ. ಗ್ರಾಮದಲ್ಲಿ ಬೆನಕನ ದೇವಾಲಯವೇ ಕಟ್ಟಲಾಗಿದ್ದು, ಅದೇ ದೇವಾಲಯದಲ್ಲಿ ಮೂರ್ತಿ ತಯಾರಿಕಾ ಕಾರ್ಯ 2 ದಿನಕ್ಕೊಮ್ಮೆ ನಡೆಯುತ್ತೆ. ದಿನ ಪಾದ, ಬೆರಳು, ಕಾಲು, ಕೈ, ಹೊಟ್ಟೆ, ಭುಜ, ಕುತ್ತಿಗೆ, ಮುಖ, ಕಣ್ಣು, ಕಿವಿ, ತಲೆ, ಕಿರೀಟ ಹೀಗೆ 2 ದಿನಕ್ಕೊಮ್ಮೆ ತಯಾರಿಸುತ್ತಾ 18 ದಿನಗಳವರೆಗೂ ಸಂಪೂರ್ಣ ಮೂರ್ತಿಯನ್ನು ಸಿದ್ಧಪಡಿಸ್ತಾರೆ. ಇನ್ನು ಕೋಲಿ ಸಮಾಜದವರು ಬೆನಕನ ದೇವಾಲಯ ಸ್ವಚ್ಛಗೊಳಿಸಿ ಸುಣ್ಣ ಬಣ್ಣ ಬಳಿದ್ರೆ, ಕುರುಬ ಸಮಾಜದವರು ಬೆನಕನ ತಯಾರಿಕೆಗೆ ಬೇಕಾದ ಕೆಂಪು ಮಣ್ಣನ್ನು ತರ್ತಾರೆ. ವೀರಶೈವ ಲಿಂಗಾಯತ ಸಮಾಜದವರು ಮಣ್ಣನ್ನು ಸೋಸಿ ಹದ ಮಾಡ್ತಾರೆ. ಬ್ರಾಹ್ಮಣ ಸಮಾಜದವರು ಬೆನಕನ ಮೂರ್ತಿ ತಯಾರಿಸ್ತಾರೆ. ಉಳಿದ ಸಮಾಜದವರು ವಿವಿಧ ಕಾರ್ಯಗಳನ್ನು ಜವಾಬ್ದಾರಿಯಿಂದ ನಿಭಾಯಿಸ್ತಾರೆ. ಗ್ರಾಮದ ಮುಖಂಡರಾದ ಅನಂತೇಶ್ವರ ರೆಡ್ಡಿ ಪಾಟೀಲ್ ಮತ್ತು ಶಿವಲಿಂಗರೆಡ್ಡಿ ಪಾಟೀಲ್ ನೇತೃತ್ವದಲ್ಲಿ ಒಂದು ಕಾರ್ಯ ನಡೆಯುತ್ತಿದೆ ಎನ್ನುತ್ತಾರೆ ಅಲ್ಲಿನ ಗ್ರಾಮಸ್ಥರು. ಇನ್ನು 21 ದಿನಗಳ ಕಾಲ ಪ್ರತಿಷ್ಠಾಪಿಸುವ ಬೆನಕನ ದೇವಾಲಯದಲ್ಲಿ ನಿತ್ಯವೂ ಕೂಡ ಭಜನೆ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. 21ನೇ ದಿನ ಆರತಿ ಮಾಡಲಾಗುತ್ತೆ. ಜೊತೆಗೆ ಬೆನಕೋತ್ಸವ ಧಾರ್ಮಿಕ ಕಾರ್ಯಕ್ರಮ ಮಾಡಿ ವಿವಿಧ ಕ್ಷೇತ್ರಗಳ ಸಾಧಕರನ್ನ ಸತ್ಕರಿಸಿಕೊಂಡು ಬರಲಾಗ್ತಾ ಇದೆ. ಇದರಲ್ಲಿ ಗ್ರಾಮಸ್ಥರು ಸ್ವಯಂ ಪ್ರೇರಣೆಯಿಂದ ಪಾಲ್ಗೊಳ್ಳೋದ್ರಿಂದ ಗ್ರಾಮದಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿರುತ್ತೆ. ಬೆನಕನಹಳ್ಳಿಯಿಂದ ಬೇರೆ ಗ್ರಾಮಕ್ಕೆ ಮದುವೆ ಮಾಡಿಕೊಟ್ಟ ಮಹಿಳೆಯರು ಈ ಹಬ್ಬಕ್ಕೆ ತಪ್ಪದೆ ಆಗಮಿಸಿ ಆಶೀರ್ವಾದ ಪಡೆದು ಹಬ್ಬದಲ್ಲಿ ಸಮ್ಮಿಳಿತವಾಗ್ತಾರೆ. ಬೇಡಿದ ಭಕ್ತ ಬೇಡಿದ ಹರಕೆಗಳನ್ನು ಈಡೇರಿಸುವ ಭಾಗ್ಯದಾತ ಸಂತಾನ ಭಾಗ್ಯ ಅನೇಕ ಹರಕೆಗಳನ್ನು ಈಡೇರಿಸಿದ್ದಾನೆ. ಪಾದಯಾತ್ರೆಯ ಮೂಲಕ ಜನರು ಆಗಮಿಸುತ್ತಾರೆ. ಬೆನಕನಹಳ್ಳಿ ಸೇರಿದಂತೆ ಸುತ್ತಲಿನ ಕೊಡ್ತಾ, ದಿಗ್ಗಾಂವ, ಕಲಕಂಬ, ಅಳ್ಳೋಳಿ, ಸಿಂಧನಮಡು, ಡೋಣಗಾಂವ, ಸಾತ್ನೂರು, ಉಡುಗಿ, ಸೇಡಂ ಬೇರೆ ಬೇರೆ ಜಿಲ್ಲೆಗಳಿಂದ ಸೇರಿದಂತೆ ವಿವಿಧೆಡೆಗಳಿಂದ ಭಕ್ತರು ಆಗಮಿಸಿ ದರ್ಶನವನ್ನು ಪಡಿತಾರೆ.
ವರದಿ ಶರಣಯ್ಯ ಮಠಪತಿ, ಸೇಡಂ.
ಅಷ್ಟೇ ನಿಂದ್ರಿ ಒಂದು 5 ನಿಮಿಷ.
27 28 ಮುಗಿದಂತೆ 21 ಅಂದ್ರೆ
ಎಲ್ಲ ಪೈಲೆ ಮಾಡ್ಕೊಂಡು.
ಇವತ್ತಿನ ಇಟ್ಕೊಂಡು ಒಳಗೆ.
ವಿಶ್ವ ಪೈಲೆ ಮಾಡ್ಕೊಂಡು.
ಮಾಡಕತ್ತಾರ ಅವ್ರು.